12 ವರ್ಷ ಬಾಲಕಿಯ ವೇಗದ ಬೌಲಿಂಗಿಗೆ ಮನಸೋತ ಸಚಿನ್. ರಾಜಸ್ಥಾನದ 12 ವರ್ಷದ ಬಾಲಕಿಯೋರ್ವಳ ವೇಗದ ಬೌಲಿಂಗಿಗೆ ಭಾರತದ ದಿಗ್ಗಜ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್ ಮನಸೋತಿದ್ದಾರೆ. ಸುಶೀಲಾ ಮೀನಾ ಎಂಬಾಕೆ ನೆಟ್ಸ್ನಲ್ಲಿ ಬೌಲ್ ಮಾಡುತ್ತಿರುವ ವಿಡಿಯೋವನ್ನು ಸಚಿನ್ ಅವರು ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡು ಭಾರತದ ಮಾಜಿ ವೇಗಿ ಜಹೀರ್ ಖಾನ್ರನ್ನು ಟ್ಯಾಗ್ ಮಾಡಿದ್ದಾರೆ. ನಯವಾದ ಮತ್ತು ವೀಕ್ಷಿಸಲು ಸುಂದರವಾದ ಬೌಲಿಂಗ್, ಸುಶೀಲಾ ಮೀನಾ ಅವರ ಬೌಲಿಂಗ್ ಜಹೀರ್ ಖಾನ್ ಶೈಲಿಯನ್ನು ಹೋಲುತ್ತದೆ ಅಲ್ಲವೇ ಎಂದು ಬರೆದುಕೊಂಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಜಹೀರ್, ಅವಳ ಶೈಲಿ ತುಂಬಾ ನಯವಾಗಿ ಆಕರ್ಷಕವಾಗಿದೆ, ಈಗಾಗಲೇ ತುಂಬಾ ಭರವಸೆ ಹುಟ್ಟುಹಾಕಿದ್ದಾಳೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.